ಒಂದು ವಂಡರ್ಫುಲ್ ಸಿನಿಮಾ ನೋಡಿದೆ ಅಂತ ನಾನು ಹೇಳ್ತೀನಿ. ಅಮೇಝಿಂಗ್ ಆಗಿದೆ. ಈ ಸಿನಿಮಾದಲ್ಲಿ ನನಗೆ ಇಷ್ಟ ಆಗಿದೆ ಏನಂದರೆ, ಇಡೀ ಸಿನಿಮಾ ಸುದೀಪ್ ಅವ್ರ ಸ್ಟೈಲು ಅಂದರೆ ಹಿಂದೆ ನೋಡೋಕ್ಕಾಗಲ್ಲ ಆ ಥರ ನಿಜವಲ್ಲ. ಅವ್ರು ಸ್ಮೋಕಿಂಗ್ ಮಾಡೋದಾಗಿರ್ಬೋದು, ಅವ್ರ ವಾಕಿಂಗ್ ಸ್ಟೈಲ್ ಆಗಿರ್ಬೋದು, ಅಭಿನಯ ಚಕ್ರವರ್ತಿ ಅನ್ನೋ ಟೈಟ್ಲ್ ಎಷ್ಟು ಸೂಟ್ ಆಗುತ್ತೆ ಅಂದರೆ ಇಡೀ ಸಿನಿಮಾದಲ್ಲಿ ಅವ್ರಿಗೆ ಡೈಲಾಗ್ ಕಮ್ಮಿ, ಬಟ್ ಪರ್ಫಾರ್ಮೆನ್ಸ್ ಮಾತ್ರ ನಿಜವಾಗ್ಲೂ ಸರ್, ನಿಜವಾಗ್ಲೂ ಥಿಯೇಟ್ರಿಂದ ಆಚೆ ಬಂದರೆ ಇನ್ನೂ ನೆನಪಾಗುತ್ತೆ. ಎಕ್ಸ್ಟ್ರಾಡಿನರಿ ಆಗಿದೆ, ವಾವ್ ಅನ್ನಿಸ್ತು ನನಗೆ. ಆಮೇಲೆ ಒಂದು ರಾತ್ರಿ ನಡೆಯೋ ಕತೆ ಸರ್, ಥ್ರಿಲ್ಲಿಂಗ್ ಆಗಿದೆ. ನೆಕ್ಸ್ಟ್ ಏನು ನೆಕ್ಸ್ಟ್ ಏನು ನೆಕ್ಸ್ಟ್ ಏನು ಅಂತೇಳಿ ಸೀಟ್ ಎಡ್ಜಲ್ಲಿ ಕುತ್ಕೊಂಡು ನಾನು ನೋಡಿದೆ. ಆ ಒಂದು ಕೊಲೆ ಸುತ್ತ ನಡೆಯೋಂಥದ್ದು, ಬಟ್ ಎಕ್ಸ್ಪೆಕ್ಟೇ ಮಾಡೋಕ್ಕಾಗಲ್ಲ. ಕ್ಲೈಮ್ಯಾಕ್ಸ್ ಟ್ವಿಸ್ಟ್ ಆಗಿರ್ಬೋದು, ಎಸ್ಪೆಷಲಿ ಒಂದು ಫೈಟಲ್ಲಿ ಅವ್ರು ಡ್ಯಾನ್ಸ್ ಮಾಡ್ಕೊಂಡು ಬಂದು ನಿಜವಾಗ್ಲೂ ಪರ್ಫಾರ್ಮ್ ಮಾಡ್ತಾರೆ, ವಾವ್ ಅನ್ಸುತ್ತೆ. ಆ್ಯಂಗ್ರಿ ಯಂಗ್ ಮ್ಯಾನು ಕಿಚ್ಚ ಸುದೀಪ್ ಅವ್ರು ಮಾತ್ರ ನಿಜವಾಗ್ಲೂ ಆಡಿಯನ್ಸ್ ಮಾತ್ರ ತುಂಬ ಥ್ರಿಲ್ಲಿಂಗ್ ಆಗಿ ಆ ಎಕ್ಸ್ಪೀರಿಯನ್ಸ್ ಮಾಡ್ಬೇಕಂತ ನಾನು ಹೇಳ್ತೀನಿ. ಆಮೇಲೆ 2.5 ವರ್ಷ ಆದಮೇಲೆ ಈ ಸಿನಿಮಾ ನಿಜವಾಗ್ಲೂ ಅವ್ರಿಗೆ ಸಖತ್ತಾಗಿ ಒಂದು ಮೈಲೇಜ್ ಕೊಡುತ್ತೆ ಸರ್. ನನಗಂತೂ ಒಬ್ಬ ಸುದೀಪ್ ಅವ್ರ ಅಭಿಮಾನಿಯಾಗಿ ತುಂಬ ಎಂಜಾಯ್ ಮಾಡಿದೆ. ಆಮೇಲೆ ಕ್ಯಾರೆಕ್ಟರ್ಸು ಅಷ್ಟೇ, ಡೈರೆಕ್ಟ್ರು ಸುದೀಪ್ ಅವ್ರ ಮ್ಯಾನರಿಸಮ್ಮು, ಅವ್ರ ಸ್ಟೈಲ್ನ ತುಂಬ ಚೆನ್ನಾಗಿ ಸದ್ಬಳಕೆ ಮಾಡ್ಕೊಂಡಿದ್ದಾರೆ. ತುಂಬ extraordinary brother, awesome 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 awesome.
Fighting ಹೆಂಗಿದೆ ಸರ್?
ಫೈಟಿಂಗೇ ಸರ್, ಇಡೀ ಸಿನಿಮಾದಲ್ಲಿ ಒಂದು 2-3 ಫೈಟ್ ಇದೆ, ಅಂದರೆ ಡಿಫ್ರೆಂಟ್ ಆಗಿದೆ. ಮುಂದೆ ಅಂದರೆ ಹಿಂದೆ ಯಾವ ಸಿನಿಮಾದಲ್ಲಿ ಸುದೀಪ್ ಅವ್ರ ಸಿನಿಮಾದಲ್ಲಿ ನೋಡೋಕ್ಕಾಗಲ್ಲ, ಅಂದರೆ ಡಿಫ್ರೆಂಟ್ ಆಗಿದೆ ಸರ್, ಸ್ಟೈಲಿಶ್ ಆಗಿ. ಅವರೊಂದು ವಾಕ್ ಮಾಡ್ಕೊಂಡು ಬರ್ತಾರೆ, ಆಮೇಲೆ ಒಂದು ಡೈಲಾಗ್ ಹೇಳ್ತಾರೆ, ಸಿಂಹ ಬರ್ತಾ ಇದೆ ಕಣೋ ಡುಮ್ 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 ಅಂತ ಒಂದಷ್ಟು ಡೈಲಾಗ್ಸ್ ಮಾತ್ರ awesome. Thank you.
Villain sir, villain?
ಇಲ್ಲ ಅದೇ ಬ್ರದರ್, ತೆಲುಗು ವಿಲನ್ ಅವರು ಪ್ರಭಾಕರ್ ಬಾಹುಬಲಿ ವಿಲನ್ ಅವರು ಇದು ಮಾಡ್ಕೊಂಡಿದ್ದಾರೆ. ಆಮೇಲೆ ಇನ್ನೊಬ್ಬ ಒಂದಷ್ಟು ಕ್ಯಾರೆಕ್ಟರ್ಸು, ಆಮೇಲೆ ನಮ್ಮ ಸುನಿಲ್ ಅವರು ಹೌದು ಅಷ್ಟೇ, ಅವರು ಒಂದು ಎಷ್ಟೊತ್ತಿರ್ತಾರೆ, ತುಂಬಾ ಅಭಿನಯ ಚೆನ್ನಾಗಿ ಮಾಡಿದ್ದಾರೆ ಬ್ರದರ್. ಓವರ್ ಆಲ್ ಆಗಿ ಶಿವಕಾರ್ತಿಕೇಯನ್ ಅವರು ಒಂದು ಒಳ್ಳೆ ಸ್ಕ್ರೀನ್ ಪ್ಲೇನ ಆಟ ಆಡಿದ್ದಾರೆ, ಚೆನ್ನಾಗಿದೆ. Thank you.
Sir ಹೆಂಗಿದೆ?
ಬಾಲಿವುಡ್ ಅಲ್ಲಿ ಸನ್ನಿ ಲಿಯೋನ್ ಅವರು ಒನ್ ನೈಟ್ ಸ್ಟ್ಯಾಂಡ್ ಅಂತ ಸಿನಿಮಾನ ಒಂದು ರಾತ್ರಿಯಲ್ಲಿ ಮಾಡ್ತಾರೆ. ಬಟ್ ಅದೇ ನಮ್ಮ ಕನ್ನಡದ ಜನತೆ ಸುದೀಪ್ ಅಂತವರು ಒಂದು ರಾತ್ರಿಯಲ್ಲಿ ಮ್ಯಾಕ್ಸ್ ಸಿನಿಮಾ ಮಾಡ್ಬಿಟ್ಟು ಒಂದಿಡೀ ಗೌರ್ಮೆಂಟ್ನೇ ಬದಲಿಸ್ತಾರೆ ಅಂತಂದ್ರೆ ಒಂದು ಸಿನಿಮಾ ಇಂಪ್ಯಾಕ್ಟ್ ಎಷ್ಟು ಅಂತ ನೋಡಿ. ಅಂದ್ರೆ ಒಂದ್ ನೈಟಲ್ಲಿ ನಾವ್ ಏನೇನ್ ಮಾಡ್ಬೋದು ಅನ್ನೋದು ನೋಡಿ. ಜೊತೆಗೆ ಇಂಟರ್ವಲ್ ಸೀನ್ ಗುರುವೆ ಮಿಸ್ಸೇ ಮಾಡಬಾರ್ದು, ಯಾರು ಮಿಸ್ ಮಾಡಬಾರ್ದು. ನೀವು ಇಂಟರ್ವಲ್ ಬಿಫೋರ್ ಆಫ್ಟರ್ ಮಿಸ್ ಮಾಡಿದ್ರಿ ಅಂದ್ರೆ ಸಿನಿಮಾನೇ ಮಿಸ್ ಮಾಡ್ದಂಗೆ. ಯಾಕಂದ್ರೆ ಇಂಟರ್ವಲ್ ಅಲ್ಲಿ ಒಂದು ವಿಚಾರ ಹೇಳಿದಾರೆ ಕಣ್ರಿ, ನೀವೆಷ್ಟೇ ಕಷ್ಟದಲ್ಲಿರಿ, ಏನೇ ಆಗ್ಲಿ, ಒಂದು ತಪ್ಪು ಎಲ್ಲೋ ಮಾಡೇ ಮಾಡ್ತೀರಾ, ಆ ತಪ್ಪನ್ನೂ ಸರಿಪಡಿಸೋದಕ್ಕೆ ಸಾಧ್ಯ, ಅಸಾಧ್ಯವಾದದ್ದು ಯಾವುದೂ ಇಲ್ಲ. ಇದು ಇನ್ಯಾವುದೋ ಒಂದು ವಿಚಾರಕ್ಕೆ ಲಿಂಕು ಆಗ್ಬೋದು. ಯಾಕಂದ್ರೆ ಸಾವು ಹಂಗಂಗೆ ಆಗಲ್ಲ, ಏನೋ ಒಂದು ಕಾರಣದಿಂದನೇ ಆಗುತ್ತೆ. ಇವತ್ತು ಯಾರೋ ಒಬ್ರು ಹೊರಗಡೆ ಬಂದ್ರು ಯಾವುದೋ ಒಂದು ಕಾರಣದಿಂದನೇ ಹೊರಗಡೆ ಬಂದಿರ್ತಾರೆ, ಎಲ್ಲೋ ಒಂದು ಲೂಪ್ ಸಿಕ್ಕಿರುತ್ತೆ, ಆ ಲೂಪಿಂದನೇ ಹೊರಗಡೆ ಬಂದಿರ್ತಾರೆ. ಹಂಗಂದಿರೋ ಮಾತ್ರಕ್ಕೆ ಕ್ರೈಮೇ ಆಗಿಲ್ಲ ಅಂತ ಆಗಿರ್ಬೋದು, ಬಟ್ ಲೂಪ್ ಸಿಕ್ಕಿದೆಯಲ್ಲ, ಆ ಲೂಪ್ ಹುಡ್ಕೋದು ಬಹಳ ಮುಖ್ಯ ಅನ್ನೋದು ಸುದೀಪ್ ಅವ್ರು ಇಂಡೈರೆಕ್ಟ್ ಆಗಿ ಸಿನಿಮಾದಲ್ಲಿ ತೋರಿಸಿದ್ದಾರೆ. Thank you.
Fighting ಹೆಂಗಿದೆ? ಫೈಟಿಂಗ್ ಸೀನ್ಸ್ ಎಲ್ಲ?
ಫೈಟಿಂಗ್ ತುಂಬಾ ಅದ್ಭುತವಾಗಿದೆ ಬ್ರದರ್. I think Sudeep ಅವ್ರನ್ನ ನಾವು ಹಿಂದೆ ವಿಕ್ರಾಂತ್ ರೋಣದಲ್ಲಿ ನೋಡಿದ್ವಿ, ಬಟ್ ಅಲ್ಲಿನ ಕ್ಯಾರೆಕ್ಟರ್ ಬಹಳ ವಿಭಿನ್ನವಾಗಿತ್ತು. ನಾನು ಅವ್ರನ್ನ ವಿಕ್ರಾಂತ್ ರೋಣ ರಿಲೀಸ್ ಡೇನೇ ಇಂಟರ್ವ್ಯೂ ಮಾಡಿದ್ದೆ. ಬಟ್ ಈ ಸಿನಿಮಾ ನೋಡಾದ್ಮೇಲೆ I think this is one of the best cinemas Sudeep ಅವ್ರ ಕಡೆಯಿಂದ. I think ಅವ್ರು ಹೇಳಿದ್ದು ಒಂದು ರಾತ್ರಿಯ ಕತೆ ಅಂತಂದ್ರಲ್ಲ, ಅವ್ರಿಗೆ ಸ್ಟೋರಿ ಲೈನ್ ಇಷ್ಟ ಆಯಿತು ಅಂತಂದ್ರು. ನಂಗೆ ಇಂಟರ್ವಲ್ ಬಂದಮೇಲೆ ನನ್ನ ತಲೆಯಲ್ಲಿ ಹುಳ ಬಿಡ್ತಿತ್ತು. ಜೊತೆಗೆ ವಾಶ್ರೂಮ್ಗೆ ಹೋಗಿದ್ದೆ, ಅಕ್ಕಪಕ್ಕ ಟಾಯ್ಲೆಟಲ್ಲಿ ಇರೋರೇ ಮಾತಾಡ್ಕೊತಾರೆ, ಏ ಆ ತಮಿಳ್ ಡೈರೆಕ್ಟ್ರು ಏನೋ ಮಾಡಿರ್ತಾರೆ ಗುರು ಅಂತಂದ್ಬಿಟ್ಟು. ಈ ಥರ ಅನ್ನೋ ಬದಲು ನಾಳೆ ದಿನ ನಮ್ಮ ಕನ್ನಡ ಡೈರೆಕ್ಟ್ರು ಈ ಥರದ ಸಿನಿಮಾಗಳು ಮಾಡಬೇಕು. ನಮ್ಮ ಕನ್ನಡ ಡೈರೆಕ್ಟ್ರ್ ಬಗ್ಗೆ ನಮ್ಮ ಕನ್ನಡಿಗರು ಮಾತಾಡ್ಬೇಕು, ಆ ದಿನ ಬರ್ಬೇಕು. ಅದಕ್ಕೆ ನಾವೆಲ್ಲ ಕಾಯ್ತಾ ಇದ್ದೀವಿ. ಆಸ್ ಅ ನಟನಾಗೂ ನಾನು ಕಾಯ್ತಾ ಇದ್ದೀನಿ. ದಯವಿಟ್ಟು ಅದೇನೋ ಅಂತಾರಲ್ಲ, ಅಪ್ಪ ಒಂದ್ ವಾರ ಹಿಂದೆ ಬಂದ್ರು, ಮಗ ಒಂದ್ ವಾರ ಬಿಟ್ಟು ಬರ್ತಾವ್ರ ನನ್ನ ಲೆಕ್ಕದಲ್ಲಿ, ಗುರು ಶಿಷ್ಯನ್ ಥರ. ದಯವಿಟ್ಟು ಎರಡೂ ಸಿನಿಮಾ UI Max ಎರಡಕ್ಕೂ ಒಳ್ಳೇದಾಗ್ಲಿ. ಆಲ್ the best Sudeep ಅಣ್ಣ, ಒಳ್ಳೇದಾಗ್ಲಿ ನಿಮಗೆ.
Thank you.